ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ರಿಗೂ ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.
ನವರಾತ್ರಿಯ ಮೊದಲನೇ ದಿನ ದುರ್ಗಾದೇವಿಯ ಅವತಾರವಾದಂಥ ದೇವಿ ಶೈಲಪುತ್ರಿಯ ದೇವಿಯನ್ನು ಪೂಜಿಸುವಂಥದ್ದು ಸ್ನೇಹಿತರೆ. ಹಾಗೆಯೇ ಬನ್ನಿ ಮರದ ಪೂಜೆ ಅಂತೂ ಇದರಲ್ಲಿ ಈ ನವರಾತ್ರಿಯಲ್ಲಿ ತುಂಬಾ ವಿಶೇಷವಾಗಿ ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ನಮಗೆ ಇಲ್ಲಿ ಸ್ವಲ್ಪ ಹತ್ರದಲ್ಲೆಲ್ಲೂ ಇಲ್ಲ, ಹಾಗಾಗಿ ನಾನು ಮನೆಯಲ್ಲೇ ಪೂಜೆ ಮಾಡಿ ತಾಯಿಯ ಆಶೀರ್ವಾದ ಇಲ್ಲವ ನಿನ್ನ ಆಶೀರ್ವಾದ ಅಂತ ಕೇಳ್ಕೊಳ್ಳೋದಷ್ಟೇ ಸ್ನೇಹಿತರೆ. ಹಾಗಾಗಿ ಸಿಂಪಲ್ಲಾಗಿ ಪೂಜೆ ನೀವೆಲ್ಲ ಯಾವ ರೀತಿ ಮಾಡ್ತಾಯಿದ್ದೀರಾ ತಿಳಿಸಿ ಸ್ನೇಹಿತರೆ. ಆ ನಂತರದಲ್ಲಿ ನೈವೇದ್ಯ ಹಾಗೆಯೇ ಬಣ್ಣ ಬಣ್ಣದ ಸೀರೆಗಳು ಒಂಬತ್ತು ದಿನಗಳವರೆಗೂ ತುಂಬಾ ವಿಶೇಷವಾಗಿರುತ್ತೆ ಅಂತಲೇ ಹೇಳ್ಬೋದು, ತುಂಬಾ ಖುಷಿ ಕೊಡುತ್ತೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಬಂದುಬಿಟ್ಟು ನಮ್ಮ ಗಿಡದಲ್ಲಿ ಅರಳಿರುವಂಥ ಹೂಗಳು ಸ್ನೇಹಿತರೆ, ಇಷ್ಟೆಲ್ಲ ಹೂಗಳು ಅರಳಿದೆ. ಇದ್ರ ಮಧ್ಯದಲ್ಲಿ ಒಂದು ಹೂವಿದೆ ಸ್ನೇಹಿತರೆ, ವಿಶೇಷವಾಗಿ ಅದು ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಹೂವು ಬಂದ್ಬಿಟ್ಟು ಇಷ್ಟು ದಿನದಿಂದ ಇದನ್ನು ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಮುಂಚೆ ಇತ್ತು, ಅದು ಒಣಗೋಗ್ಬಿಡ್ತು. ಹಾಗಾಗಿ ನಾನೇನು ಮಾಡಿದೆ, ಬೇರೆ ಇದ್ರಲ್ಲಿ ಪಾಟಲ್ಲಿ ಹಾಕಿದೆ, ಮತ್ತು ಅದು ಅಷ್ಟು ಅಂಟು ಮಣ್ಣು ಜಿಗುಟು ಮಣ್ಣಿತ್ತು, ಹಾಗಾಗಿ ಒಣಗೋಯ್ತು. ಮೊನ್ನೆ ಊರಿಂದ ಗಿಡನೇ ತೊಗೊಂಡು ಬಂದು ಹಾಕಿದ್ವಿ, ಚಿಕ್ಕ ಗಿಡ ಬೆಳೆಸಿರೋವಂಥದ್ದಿತ್ತು ಮನೆ ಹತ್ರ, ಅದು ಗಿಡ ತೊಗೊಂಡು ಬಂದು ಹಾಕಿದ್ವಿ, ಬಿಟ್ಟಿದೆ ಸ್ನೇಹಿತರೆ ಮಂದಾರ. ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಈ ಥರ ಹೂಗಳು ದಪ್ಪ ಇರುತ್ತಲ್ವ, ಸಂಜೆವರೆಗೂ ಬಾಡೋದಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಇದನ್ನು ಬೆಳೆಸ್ಬೇಕಂತ ತುಂಬ ಆಸೆ ಇತ್ತು. ಮೊದಲನೇ ದಿನವೇ ಆ ಹೂವು ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಆಯಿತು. ಇಷ್ಟು ದಿನ ಬಿಟ್ಟಿದ್ದೆ, ಆದರೆ ಇವತ್ತಿನ ದಿನ ಪೂಜೆಗೆ ವಿಶೇಷವಾಗಿದ್ದಾಗ ಸಿಕ್ತಲ್ವ, ತುಂಬಾ ಖುಷಿ ಅನ್ನಿಸ್ತು. ನಂತರ ಇಲ್ಲಿ ಹೊಸ್ತಿಲ ಹತ್ರ ಇಡೋದಕ್ಕೆ ಹಾಗೆಯೇ ತುಳಸಿ ಮಾತೆ ಹತ್ರ ಇಡೋದಕ್ಕೆ ದೀಪಗಳನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಈಗ ಬಂದುಬಿಟ್ಟು ಪೂಜೆ ಎಲ್ಲ ಆಗಿದೆ. ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಏನು ಗೊತ್ತಾ ಸ್ನೇಹಿತರೆ, ಹೊರಗಡೆದು ವಿಡಿಯೋ ಮಾಡ್ಕೊಳ್ಬೋದು. ಏನಂದರೆ ವಿಡಿಯೋ ಮಾಡ್ತಾ ಇದ್ದಾಗ ಒಂಥರ ನೋಡ್ತಾ ಇರ್ತಾರೆ, ಹಾಗೆಯೇ ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಷ್ಟಿದು ಮಾಡ್ತೀನಿ, ಅವಾಯ್ಡ್ ಮಾಡಿದ್ದೀನಿ ಹೊರಗಿನ ವಿಡಿಯೋ ಎಲ್ಲ ಇದನ್ನು ಮಾಡೋದಕ್ಕೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುಂಚೆ ಥರ ಯಾವುದು ರಂಗೋಲಿ ವಿಡಿಯೋ ಯಾವುದನ್ನು ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ, ನೋಡೋಣ ಸ್ನೇಹಿತರೆ. ನಂತರ ಇಲ್ಲಿ ಅದೆಲ್ಲ ಪೂಜೆ ಆಗಿದ್ಮೇಲೆ ಇಲ್ಲಿ ದೇವ್ರ ಮನೆಯಲ್ಲಿ ಬಂದು ಅಲ್ಲೂ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಎಲ್ಲ ಅಲ್ಲೂ ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡು ನಂತರ ಇಲ್ಲಿ ಪೂಜಾ ಸಾಮಗ್ರಿಗಳೆಲ್ಲದನ್ನು ನೀಟಾಗಿ ತೊಳೆದ್ಬಿಟ್ಟು ಒರೆಸಿ ಈಗ ಅದಕ್ಕೂ ಎಲ್ಲ ಗಂಧ ಅರಿಶಿಣ ಕುಂಕುಮ ಎಲ್ಲ ಇಟ್ಬಿಟ್ಟು ಈಗ ಪೂಜೆ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೂಗಳೆಲ್ಲ ಅಷ್ಟೇ ಸಿಂಪಲ್ಲಾಗಿ, ಇನ್ನು ಗುಲಾಬಿ ಹೂಗಳು ಹಾಗೆಯೇ ಸೇವಂತಿಗೆ ಹೂಗಳು ಅದೆಲ್ಲದೂ ಇತ್ತಲ್ಲ, ಅದ್ರ ಜೊತೆಯಲ್ಲಿ ನಮ್ಮ ಗಿಡದಲ್ಲಿ ಸಿಕ್ಕಿದಂಥ ಹೂಗಳು ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಸರಳವಾಗಿ ಆದ್ರೂ ನಮ್ಮ ಒಂದು ಭಕ್ತಿಯಿಂದ ಮಾಡಿದಾಗ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಹಾಗೆಯೇ ನಾನು ದೀಪ ಎಲ್ಲ ಹಚ್ಚಿದಾದಮೇಲೆ ಸ್ನೇಹಿತರೆ, ನಮ್ಮನೇಲಿ ಆಂಜನೇಯ ಸ್ವಾಮಿ ಫೋಟೋ ಇದೆಯಲ್ಲ, ಅದ್ರದ್ದು ಬಲಗಡೆಯಿಂದ ಹೂವು ಕೆಳಗಡೆ ಬಿದ್ದಿತ್ತು ಸ್ನೇಹಿತರೆ. ತುಂಬಾ ಖುಷಿ ಆಯ್ತದು. ಅದು ವಿಡಿಯೋದಲ್ಲಿ ಇದು ಆಗಿದೆ ಹೇಗೋ ನಾನು ಅಬ್ಸರ್ವ್ ಮಾಡಿಲ್ಲ ಸ್ನೇಹಿತರೆ, ತುಂಬಾ ಖುಷಿ ಆಯಿತು. ಹಾಗೆಯೇ ನೆಕ್ಸ್ಟು ನೋಡಿದೆ ನಾನು, ಏನು ಪೂಜೆ ಮಾಡೋ ಟೈಮಿಗೆ ನೋಡಿದೆ, ಕೆಳಗಡೆ ಇತ್ತಲ್ವ, ಏನೋ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತು. ಹಾಗಾಗಿ ನೆಕ್ಸ್ಟ್ ಎರಡನೇ ದಿನದ್ದು ಖಂಡಿತವಾಗ್ಲೂ ಅವತ್ತೂ ಹಾಗೆ ಆಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾಳೆ ವಿಡಿಯೋ ಹಾಕ್ತೀನಲ್ವ, ಅವತ್ತೂ ಆಂಜನೇಯ ಸ್ವಾಮಿ ಏನೋ ಒಂದು ಕೃಪೆ ಆಶೀರ್ವಾದ ಅಂತ ನಾನು ಯಾವಾಗಲೂ ನಾನು ಹೆಚ್ಚು ಕೇಳ್ತೀನಲ್ವ, ನನಗೆ ಆಂಜನೇಯ ಸ್ವಾಮಿ ಅಂದರೆ ಅಷ್ಟಿಷ್ಟ ಅಂತೇಳಿ. ಹಾಗಾಗಿ ಭಗವಂತನ ಆಶೀರ್ವಾದ ಏನೋ ಕೃಪೆ ಒಂದು ಖಂಡಿತವಾಗ್ಲೂ ಈ ರೀತಿಯಾಗಿ ಇದನ್ನು ಇದನ್ನು ಮಾಡ್ತಾಯಿದ್ದಾರೆ, ತುಂಬ ಖುಷಿ ಆಯಿತು. ನಂತರ ಎಲ್ಲ ಪೂಜೆ ಎಲ್ಲ ಮಾಡಿ ಹಾಗೆಯೇ ಸಿಂಪಲ್ಲಾಗಿ ನೈವೇದ್ಯಕ್ಕೆ ಇವತ್ತೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಮೊದಲನೇ ದಿನ ಬಂದುಬಿಟ್ಟು ಹಾಲು, ಹಣ್ಣು, ಹಾಗೆಯೇ ತೆಂಗಿನಕಾಯಿ ಇಷ್ಟೆಲ್ಲದನ್ನು ನೈವೇದ್ಯ ಇಟ್ಟಿದ್ದೀನಿ. ಹಾಲಿಟ್ರೂ ಒಳ್ಳೆಯದೇ ಅಲ್ವ, ಪ್ರತಿದಿನ ಇವಾಗ ಹಾಲಿನ ನೈವೇದ್ಯ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹಾಲಿನ ನೈವೇದ್ಯ ಇಟ್ಟಿದ್ದೀನಿ. ಮತ್ತು ತೆಂಗಿನಕಾಯಿ, ಬಾಳೆಹಣ್ಣು ಅದೆಲ್ಲ. ನಂತರ ಅಡುಗೆ ಬಂದುಬಿಟ್ಟು ಚಪಾತಿ ಪಲ್ಯ ಮಾಡಿದ್ದೆ. ಇಲ್ಲಿ ಅಲಸಂಡೆ ಕಾಳು ಪಲ್ಯ ಮಾಡ್ತಾ ಇದ್ನಲ್ವ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ದೀನಿ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊ ಸೇರಿಸ್ಬೇಕು. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಎಲ್ಲ ಬೇಗ ಸಾಫ್ಟ್ ಆಗಬೇಕಂದ್ರೆ ಸ್ವಲ್ಪ ಸಾಲ್ಟನ್ನು ಹಾಕ್ಬಿಡ್ಬೇಕು ಸ್ನೇಹಿತರೆ. ಆವಾಗ ಬೇಗನೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ನಂತರ ಅರಿಶಿನ ಪುಡಿನೂ ಆವಾಗಲೇ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ನಂತರದಲ್ಲಿ ಹಾಕ್ಕೊಳ್ತೀವಿ ಅಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ಮತ್ತು ಕಾಳನ್ನು ಬೇಯಿಸಿಟ್ಕೊಂಡಿರಬೇಕು. ಬೇಯಿಸಿಟ್ಕೊಂಡು ಮಾಡಿದಾಗ ಪಲ್ಯ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅಲಸಂಡೆ ಕಾಳು ಪಲ್ಯ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ಬಿಟ್ರೆ ಬೇಗನೆ ಮೆತ್ತಗಾಗ್ಬಿಡುತ್ತಲ್ವ, ಉಪ್ಪು ಹಾಕಿದ ತಕ್ಷಣ ಅದರ ನೀರಿನ ಅಂಶ ಬಿಡುತ್ತಲ್ವ, ಆವಾಗ ಏನಾಗುತ್ತೆ, ಚೆನ್ನಾಗಿ ಮೇ ಮೆದುವಾಗಿ ಬೇಗನೆ ಬೆಂದುಬಿಡುತ್ತೆ. ಹಾಗಾಗಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಬೇಯಿಸಿರೋದು ಎಲ್ಲ ಬೇಯಿಸಿಟ್ಟಿರುವಂಥದ್ದೆಲ್ಲ ಅಂದರೆ ಬೇಯಿಸಿ ಇಟ್ಟಿದ್ನಲ್ವ, ಅದನ್ನೆಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ. ಹಾಗಾಗಿ ಮತ್ತೆ ತೆಂಗಿನಕಾಯಿ ತುರಿ ಅದೆಲ್ಲದನ್ನು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಕಾಳು ಬೇಯಿಸಿರುವಂಥದ್ದು ಅಲಸಂಡೆ ಕಾಳು. ಈಗ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ, ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಕಾಳನ್ನು ಸೇರಿಸಿ ಈಗ ಅದನ್ನು ಸ್ವಲ್ಪ ಚೆನ್ನಾಗಿ ಹೊಂದಿಸ್ಕೊಂಡು ನಂತರ ಸ್ವಲ್ಪ ಧನಿಯಾ ಪುಡಿ ಹಾಗೆಯೇ ಖಾರದ ಪುಡಿ ಅದನ್ನೆಲ್ಲ ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸಿ, ನಮಗೆ ಗಟ್ಟಿ ಆಗಬೇಕಂತಂದರೆ ನೀರು ಸೇರಿಸಿದ್ರೆ ನಡೆಯುತ್ತೆ, ಇಲ್ಲ ತೆಳುವಾಗಬೇಕು ಸ್ವಲ್ಪ ಅಂತಂದರೆ ನಾವು ನೀರನ್ನು ಸೇರಿಸಿ ಕುದಿಸ್ಕೊಂಡ್ಬಿಟ್ರೆ ಆಯಿತು, ಇಲ್ಲಾಂದರೆ ಹಾಗೆಯೇ ನಡೆಯುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ಚಪಾತಿ ಜೊತೆಗೆ ಪಲ್ಯ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ನಂತರ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನನಗೆ ಅಂತೇಳಿ ಮಾಡ್ಕೊಳ್ತಾ ಇದ್ದೆ ಓಟ್ಸಿಂದು ಸ್ನೇಹಿತರೆ. ಇದು ನೀವು ಕೇಸರಿ ಬಾತ್ ಅಂತನಾದರೂ ಅಂದ್ಕೊಳ್ಬೋದು, ಇಲ್ಲ ಒಂದು ಹಲ್ವಾ ಅಂತನಾದರೂ ಅಂದ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಹೀಗೂ ಮಾಡ್ಬೋದಾ ಅಂಥೇಳಿ ನಿಮಗೆ ಅನ್ನಿಸ್ಬೋದು ಸ್ನೇಹಿತರೆ. ಯಾಕಂದರೆ ನೋಡಿ ಇಲ್ಲಿ ತೊಗೊಂಡಿರುವಂಥ ಐಟಮ್ಸ್ ಆಗಿದೆ. ಹಾಗೆಯೇ ಕ್ಯಾರೆಟು ಮತ್ತು ಕಲ್ಸಕ್ಕರೆ ಮತ್ತು ಸ್ವಲ್ಪ ಬಾದಾಮಿ, ಗೋಡಂಬಿ, ತೆಂಗಿನಕಾಯಿ ತುರಿ, ಓಟ್ಸ್, ಏಲಕ್ಕಿ ಇಷ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಸಕ್ಕರೆ ಎಲ್ಲ ಏನಂದರೆ ವೆಯ್ಟ್ ಲಾಸ್ ಮಾಡೋ ಟೈಮಿಗೆ ಸಕ್ಕರೆ ಎಲ್ಲ ಉಪಯೋಗಿಸ್ಬಾರ್ದು ಅಂತಾರಲ್ವ, ಹಾಗಾಗಿ ನೋಡಿ ಇಲ್ಲಿ ತೆಂಗಿನಕಾಯಿ ಹಾಲು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಎಣ್ಣೆನೂ ಹಾಕ್ಕೊಂಡಿಲ್ಲ, ತುಪ್ಪ ಅಂತೂ ಮೊದಲಿಗೆ ತಿನ್ನೋದೇ ಇಲ್ಲ ನಾನು. ಹಾಗಾಗಿ ಎಣ್ಣೆನೂ ಬೇಡ ಅಂತ ಅಂದ್ಬಿಟ್ಟು ತೆಂಗಿನಕಾಯಿ ಇತ್ತಲ್ವ ಅದನ್ನು ಹಿಂಡ್ಬಿಟ್ಟಿದ್ದೀನಿ ಬಾಣಲಿ ಒಳಗೆ ಹಿಂಡಿ, ಅದು ಏನು ಅದರೊಳಗೆ ಕ್ಯಾರೆಟ್ ಹಾಕ್ಬಿಟ್ಟು ತುರಿದಿರುವಂಥ ಕ್ಯಾರೆಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ನಂತರ ಈಗ ಓಟ್ಸನ್ನು ಹಾಕಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಬಿಸಿಗೇ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ ಸ್ನೇಹಿತರೆ. ನೀವು ಇಲ್ಲ ಓ ಏನಂದರೆ ತೆಂಗಿನಕಾಯಿ ಹಾಲು ತೆಗೆದು ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ ಸ್ನೇಹಿತರೆ. ನನಗೆ ಈ ಮುಂಚೆ ಎಲ್ಲ ಎಣ್ಣೆದಷ್ಟು ಇರಲಿಲ್ವಲ್ಲ, ಅವಾಗೆಲ್ಲ ಇದೇ ಥರನೇ ನಾವು ನಮ್ಮ ಮನೆಯಲ್ಲಿ ಎಲ್ಲ ಅಡುಗೆ ಮಾಡ್ತಿದ್ದೆವು ಸ್ನೇಹಿತರೆ. ಹಾಗಾಗಿ ನನಗೆ ಹೆಚ್ಚಿಗೆ ಇದು ರುಚಿನೂ ಕೊಡುತ್ತೆ, ಚೆನ್ನಾಗಿರುತ್ತೆ. ಯಾಕೆ ನಾವು ಎಣ್ಣೆ ಬದಲಿಗೆ ಈ ಥರ ಇದನ್ನು ಮಾಡಬಾರ್ದು ಅಂತೇಳಿ ನನಗೆ ಅನ್ನಿಸ್ತಾ ಇರುತ್ತೆ ಯಾವಾಗಲೂ. ನನಗಿಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ನನಗೆ ಇದೇ ಥರ ಮಾಡ್ಕೊಂಡು ತಿನ್ನೋದು. ಆದರೆ ನಾನು ವಿಡಿಯೋದೆಲ್ಲ ವಿಡಿಯೋದಲ್ಲಿ ಜಾಸ್ತಿ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ ಅಷ್ಟೇ. ನಂತರ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಒಂದು ಮೂರು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ನೀರು. ಯಾಕಂದರೆ ಇದು ತೆಳುವಾಗಿರಬೇಕಲ್ವ ಸ್ವಲ್ಪ, ಹಾಗಾಗಿ ಸ್ನೇಹಿತರೆ. ಇಲ್ಲ ಇನ್ನೂ ಇದು ಇದಕ್ಕಿಂತ ತೆ ಗಟ್ಟಿ ಆಗಿಬಿಡುತ್ತೆ, ಇನ್ನು ನೀವು ನೋಡಿ ಹಾಕ್ಕೊಳ್ಳಿ. ಮೂರು ಕಪ್ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಬಂದುಬಿಟ್ಟು ಕಲ್ಸಕ್ಕರೆ ಪುಡಿ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಬಾದಾಮಿ ಮತ್ತು ಗೋಡಂಬಿಯನ್ನು ಅದನ್ನು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಇಷ್ಟೆಲ್ಲ ಆಗಿದೆ ಸ್ನೇಹಿತರೆ. ಈಗ ಈಗ ಕಲ್ಸಕ್ಕರೆ ಸೇರಿಸ್ಕೊಂಡ್ಬಿಟ್ಟು ಈಗ ಅದನ್ನೆಲ್ಲ ಹೊಂದಿಸ್ಕೊಳ್ಬೇಕು. ನಂತರ ಏನು ನಾವು ಬಾದಾಮಿ ಇದು ಗೋಡಂಬಿ ಇದು ಪುಡಿ ಮಾಡ್ಕೊಂಡಿದ್ವಲ್ವ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ಘಮ ಬರ್ತಾ ಇರುತ್ತೆ ಸ್ನೇಹಿತರೆ, ಎಷ್ಟು ಘಮ ಘಮ ಅಂತ ಇರುತ್ತೆ. ನಂತರ ನಿಮಗೇನಾದರೂ ತುಪ್ಪ ತಿನ್ನೋರಾದರೆ ತುಪ್ಪ ಹಾಕ್ಕೊಂಡೇ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನೆಂದರೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಎಲ್ಲದೂ ಒಗ್ಗರಣೆ ತುಪ್ಪದಲ್ಲಿ ಕರೆದುಬಿಟ್ಟು ಅದನ್ನು ಸೇರಿಸ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನಿಮಗೆ ಸ್ವಲ್ಪ ಬೆಲ್ಲ ಸಿಹಿಗೆ ಬೇಕಂದರೆ ಬೆಲ್ಲ ಹಾಕ್ಕೊಳ್ಳಿ, ಸಪ್ಪೆನೇ ಬರುತ್ತೆ ಸ್ನೇಹಿತರೆ. ನಿಮಗೆ ಬೇಕು ಸಿಹಿ ಅಂದರೆ ಬೆಲ್ಲ ಹಾಕ್ಕೊಳ್ಬೋದು, ಇಲ್ಲ ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಕಲ್ಲು ಸಕ್ಕರೆ ಹಾಕಿದ್ದೀನಿ, ಆದರೆ ಇದು ಯಾವುದನ್ನು ಹಾಕಬಾರ್ದು. ಸ್ವಲ್ಪ ಬೇಕಂದರೆ ಬೆಲ್ಲ ಹಾಕ್ಕೊಳ್ಬೋದು ಅಷ್ಟೇ. ಆದರೆ ನಾನು ಬೆಲ್ಲದ ಬದಲಿಗೆ ಕಲ್ಲು ಸಕ್ಕರೆ ಇತ್ತು, ಹಾಗಾಗಿ ಕೆಂಪು ಕಲ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲ ಹೊಂದಿಸ್ಕೊಂಡ್ಬಿಟ್ರೆ ಯಾವ ರೀತಿಯಾಗಿ ಎಲ್ಲ ಕಡಾಯಿ ಬಿಟ್ಕೊಂಡು ಬರ್ತಾ ಇರ್ತಲ್ವ ಕೇಸರಿ ಬಾತು, ಅದೇ ಟೈಪೇ ಬಿಟ್ಟು ನೋಡಿ ಯಾವ ರೀತಿ ಬಿಟ್ಕೊಂಡಿದೆ ನೋಡಿ, ಈ ರೀತಿಯಾಗಿ ಬಿಟ್ಕೊಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ನಂತರ ಸ್ವಲ್ಪ ಬಾಳೆಹಣ್ಣಿತ್ತಲ್ವ, ಬಾಳೆಹಣ್ಣು ಹೆಚ್ಚಾಕಿದ್ದೀನಿ. ನೀವು ಬೇಕಂದರೆ ಸಿ ಆ್ಯಪಲ್ ಇತ್ತಂದರೆ, ಬೇರೆ ಇನ್ನೂ ಫ್ರೂಟ್ಸ್ ಎಲ್ಲ ಇತ್ತಂದರೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಇಲ್ಲ ತಿನ್ನೋ ಟೈಮಿಗೆ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಅದಾಗಿದ ನಂತರ ಸ್ವಲ್ಪ ಹೊತ್ತು ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಒಂದು ಪ್ಲೇಟನ್ನು ಮುಚ್ಚಿಟ್ರೆ ಅದ್ರ ಹಬೆಗೆ ಚೆನ್ನಾಗಿ ಇದಾಗ್ಬಿಡುತ್ತೆ. ನಂತರ ಇಲ್ಲಿ ನೋಡಿ ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆ ಜೇನುತುಪ್ಪ ಬಾಳೆಹಣ್ಣು ಜೊತೆಗೆ ತಿಂತಾಯಿದ್ರೆ ಸ್ನೇಹಿತರೆ ಏನು ಸೂಪರ್ ಅಂತ ಗೊತ್ತಾ. ಒಂದು ಸ್ಪೂನ್ ಬಾಯಿಗೆ ಇಟ್ಕೊಂಡಿದ್ದ ತಕ್ಷಣವೇ ನಿಜವಾಗ್ಲೂ ಅಷ್ಟೊಂದು ಖುಷಿ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೇಕು ಅನ್ನಿಸ್ತಿತ್ತು, ಆದರೆ ಹಾಕ್ಕೊಳ್ಳಿಲ್ಲ. ಇವತ್ತಿನ ರೆಸಿಪಿ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ.